Good morning, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ನೋಡಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತಿಂದ ನವರಾತ್ರಿ ಶುರು. ಸೊ ಇವತ್ತು ನನ್ನ ವಾರ ಆಗಿರೋದ್ರಿಂದ ಬೇಗ ಬೇಗ ಅಂತ ಮಾಮೂಲಿ ಎಲ್ಲ ಟೈಮಿಗೆ ಎದ್ದು ಪೂಜೆ ಎಲ್ಲ ಮುಗಿಸಿದ್ದೀನಿ. ಇಲ್ಲೊಂದು ಬಾಲಕೃಷ್ಣ ಇದೆ ನಮ್ಮ ಮನೇಲಿ, ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇವತ್ತಿನ ಪೂಜೆ ಇಷ್ಟು ನೋಡಿ. ನವರಾತ್ರಿ ಫಸ್ಟ್ ಡೇ. ಬಾಲಗಣೇಶ ಇದ್ದಾನೆ ಅಂತೂ, ಬಾಲಗಣೇಶ ಅಂತೀನಿ, ಬಾಲಕೃಷ್ಣ. ಈಗ ಮಲಗಿದ್ದಾನೆ, ಹಾಗಾಗಿ ಎಲ್ಲ ಕೆಲಸ ಸುಸೂತ್ರವಾಗಾಯಿತು. ಆ್ಯಕ್ಚುಲಿ ಎದ್ದಿದ, ಮತ್ತೆ ನಾನು ಅವನ ಜೊತೆ ಮಲಗೋ ಥರ ನಾಟಕ ಮಾಡಿ ಅವನ್ನ ಮಲಗಿಸಿ ಎದ್ದು ಬಂದೆ ನಾನು. ಮತ್ತೆ ಎದ್ದಿದ್ದ, ಮಾತಾಡಿಸ್ದೆ, ಅಲ್ಲೇ ನಿದ್ದೆ ಮಾಡ್ದ, ಮಾತಾಡ್ತಾನೆ. ಸೊ ಪಾಪ ಮಲಗಿದೆ ಹುಡುಗ. ಓಕೆ, ಈಗ ಶಿಫ್ಟು ಅಡುಗೆ ಮನೆ ಕಡೆ ತಿಂಡಿಗೆಲ್ಲ ರೆಡಿ ಮಾಡ್ತೀನಿ ಅವ್ನು ಹೇಳೋದ್ರೊಳಗೆ. ಓಕೆ, ಬನ್ನಿ ಬನ್ನಿ. ಎಸ್, ಅವಲಕ್ಕಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅವಲಕ್ಕಿ ನೆನೆಸಿ ನೀರು ತೆಗೆದಿಟ್ಕೊಂಡಿದ್ದೀನಿ. ಸೊ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಕಾಫಿ ಕುಡಿಬೇಕು. ಕಾಫಿ ಕುಡ್ಕೊಂಡು ತಿಂಡಿಗೆಲ್ಲ ರೆಡಿಯಾಗಿದೆ, ಖಾಲಿ ಒಗ್ಗರಣೆ ಹಾಕೋದಷ್ಟೇ. ಸೊ ನಿಧಾನಕ್ಕೆ ಮಾಡುವೆ ಅಂತ ಹೆಂಗೋ ಮಲಗಿದ್ದಾನೆ, ಹಾಗಾಗಿ ಮಳೆನೇ ಮುಗೀತಿಲ್ಲ ಫ್ರೆಂಡ್ಸ್. ನಮ್ಮ ಮನೇಲಿ ಬೆಳಗ್ಗೆ ಹೋಗೋಷ್ಟೊತ್ತಿಗೆ ಜೋರು ಮಳೆ, ಹೆಂಗೆ ಹೋದ್ರೋ ಗೊತ್ತಿಲ್ಲ. ಛತ್ರಿ ಅಂತೂ ತಗೊಂಡೋದ್ರು ಶೂ ಎಲ್ಲ ನೆಂದೋಗುತ್ತೆ. ಈಗಲೂ ಮೋಡ. ನನ್ನ ಮಗ ಮಲಗಿದ್ದಾನೆ. ಸೊ ಹಾಗಾಗಿ ನಾನು ಬ್ಯಾಟಿಂಗ್ ಶುರು ಮಾಡ್ತಾಯಿದ್ದೀನಿ. ತಿಂಡಿ ತಿನ್ಕೊಂಡು ಅಡುಗೆ ಕೆಲಸ ಎದ್ದರೆ ಕೆಲಸ ಎಲ್ಲ ಮುಗಿಸೋಣ ಅಂತ ಒಂದು ಕಡೆಯಿಂದ ತಿಂಡಿ ಮಾಡೋಕ್ಕೆ ಶುರು ಮಾಡಿದೆ. ಅವಲಕ್ಕಿ ಮಲಗ್ಯಾನ, ಕಾದೆ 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 ಲೇಟ್ ಆಗುತ್ತೆ. ಹ್ಞೂ, ನಾನು ಮಾಡ್ಕೊಬಿಡ್ತೀನಿ, ಆಮೇಲೆ ಅವನಿಗೆ ತಿನ್ನಿಸ್ತೀನಿ. ಯಾವತ್ತೂ ಹಿಂಗೆ ಮಾಡಿರಲಿಲ್ಲ, ಇವತ್ತು ಮಾಡ್ತೀನಿ. ಈಗ ಬೇ ಲೇಟ್ ತಿಂಡಿ ತಿಂತೀನಿ, ಆಮೇಲೆ ಬೇಗ ಊಟ ಮಾಡ್ತೀನಿ. ಒಂಥರ ಊಟ ಎಲ್ಲ ಎದೆಲೇ ಸಿಕ್ಕಾಕೊಂಡಂಗೆ ಆಗುತ್ತೆ, ಅದಕ್ಕೆ ಕರೆಕ್ಟ್ ಟೈಮಿಗೆ ಮಾಡಿಬಿಡ್ತೀನಿ. ನನ್ನ ಮಗ ಹತ್ತು ಗಂಟೆಗೆ ಎದ್ದು ಈಗ ನೋಡಿ ತಿಂಡಿ ತಿಂತಾ ಇದ್ದಾನೆ. ತಿಂಡಿ ತಿನ್ನೋದನ್ನ ವೀಡಿಯೋ ಮಾಡು ಅಮ್ಮ, ಪೀ ತಗ ಪೀ ಅಂತಾನೆ. ಸೊ ಅದಕ್ಕೆ ಈಗ ಸ್ನಾನ ಮಾಡಿಸಿ ಆಮೇಲೆ ತಿಂಡಿಗೆ ಕರ್ಕೊಬಂದೆ ನೋಡಿ. ಹತ್ತು ಗಂಟೆಗೆ ಎದ್ದ, ಒಳ್ಳೇದಾಯ್ತು, ನನ್ನ ಕೆಲಸ ಎಲ್ಲ ಸ್ವಲ್ಪ ಆಯ್ತಿಲ್ಲ ಅಂದರೆ ಕಷ್ಟ ಆಗ್ತಿತ್ತು. ಹ್ಞೂ, ಇಲ್ಲ ನೋಡು ಮಗನೇ.
Hi, good morning ಹೇಳಬೇಕು. ಸೋಮವಾರ ಸಂತೆಲಿ ಚಿನ್ನ ಕಟ್ಟೆಯಲ್ಲಿ ಬಂದಿದ್ದ ಭೈರವ ಜಿಂಗು ಚಕ್ಕ ಚಕ್ಕ ಚಕ್ಕು. ನೋಡಿ, ಇಲ್ಲಿ ಸೋಮವಾರ ಸಂತೆ ನಡೆದಿದೆ. ನಾನು ನನ್ನ ಮಗ ಈಗ ಆಟ ಆಡ್ತಾ ಇದ್ದೀವಿ. ಈಗ ಆಟದ ಸಮಯ ಮತ್ತು ಪ್ಲೇ ಟೈಮ್ ಅಲ್ಲ ಮಗನೇ, Play time.
Bed. Bed.
ಹಾಂ, Play Time.
Bed. Ba. Day.
ಹಾಂ ಸರಿ. ಅವ್ನು ಮಲಗೆದ್ದು ಅವನಿಗೆ ಊಟ ಮಾಡಿಸಿ ಈಗ ಆಟ ಆಡೋಕೆ ಬಂದಿದ್ದೀನಿ ಅವನ ಜೊತೆ. ಈಗ ಗಂಟೆ ಮೂರುವರೆ.
Money.
ಎಂತ ಆಟ ಆಡೋಣ ಇವನೇ? ಹ್ಞೂ
Party.
ಹ್ಞೂ
Party.
ಪಾಚಿ ಕಾಫಿನಾ ಕುಡಿಬೇಕಾ ನಾನು?
Ha. Ha.
Coffee ಚೆನ್ನಾಗಿಲ್ಲ, ಬೇರೆ ಮಾಡಿಕೊಡಿ.
Party.
ಪಾಚಿ
Ha.
Coffee ಚೆನ್ನಾಗಿಲ್ಲ ಕಣ್ರಿ.
Party. Party.
ಇಲ್ಲಿ ನೋಡಿ, ಚೆನ್ನಾಗಿಲ್ಲ ನಿಮ್ಮ ಕಾಫಿ. ಫ್ರೆಂಡ್ಸ್, ಇದು ಈ ವರ್ಷದ ನಮ್ಮ Building ದುರ್ಗಾದೇವಿ ಅಂದರೆ ಮಾತಾರಾಣಿ ನೋಡಿ. ಕೈ ಮುಖ ಬಿಡಿ. ಫ್ರೆಂಡ್ಸ್, ಅವ್ರ ಪಪ್ಪಂಗೋಸ್ಕರ ಕಾಯ್ತಾ ಇದ್ದಾನೆ ನೋಡಿ. ಒಳಗೆ ಹೊರಗೆ ಒಳಗೆ ಹೊರಗೆ ಕೆಳಗಡೆ ಬರೋದು ನೋಡಿದ್ನಾ, ಕಾಯ್ತಾ ಇದ್ದಾನೆ. ಚಾಕ್ಲೇಟ್ ತರ್ತಾರೆ ಅನ್ಕೊಂಡಿದ್ದಾನೆ.
ಎಲ್ಲೋ ಮಗ ಪೂರ ಪಪ್ಪ ಏನ್ ಮಾಡಿದ್ಯಾ ಇದೆಲ್ಲ ಹೂವೆಲ್ಲ? ಅಲ್ಲಿ ತಕನಿ.
ಫ್ರೆಂಡ್ಸ್, ಊಟ ಆಯ್ತು, ಇನ್ನೇನು ಮಲ್ಗಕ್ಕೆ ಬಂದ್ವಿ. ಇವನು ನೋಡ್ರೆ ಆಟನೇ ಮುಗಿತಿಲ್ಲ. ಇಲ್ಲಿ ನೋಡಿ, ಏನು ಮಾಡ್ತಿದೀಯ ಹಂಗೆ? ಫ್ರೆಂಡ್ಸ್, ನಾವೀಗ ಮಲಗಬೇಕು.
Five.
ಇವನೇನು ಮಲಗೋ ಥರ ಕಾಣಿಸ್ತಾನೆ ನೋಡಿ.
Money.
ಕಾಲು ನೋಡಿ ಎಲ್ಲಿಗೆ ತರ್ತಾನೆ ಇವನಂತೂ.
Ow.
ಹಂಗೆಲ್ಲ ಮಾಡ್ತಾರನ?
Ow. Oh. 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 And
okay friends, ನಾವು ಮಲಗ್ತಾ ಇದೀವಿ. Bye, good night.
bye, man. Bye, money.
Good night.
Money. Money. Bye, money. Manan.
Good night.
Manan.
Good night.
Manan.
ಹ್ಞೂ ಸರಿ, ಬಾಯ್ ಫ್ರೆಂಡ್ಸ್.
Bye.